ಹೊಡ್ದೈತೆ ನೋಡು, ಹೊಡ್ದೈತೆ ಹಂಗೆ.
ಬೆಂಕಿ ಅವಘಡದಿಂದ ಅಡಿಕೆ ತೋಟ ಸುಟ್ಟು ಅಪಾರ ನಷ್ಟ, ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಪರಿಶೀಲನೆ. ಚಳ್ಳಕೆರೆ ತಾಲೂಕಿನ ಖ್ಯಾದಿಗುಂಟೆ ಗ್ರಾಮದ ರೈತ ಶಿವಾನಂದ ಬಂಡೆ ಇವರ ಜಮೀನಿನ ಸಾವಿರದ ಏಳ್ನೂರು ಅಡಕೆ, ನೂರ ಐವತ್ತು ತೆಂಗು ಹಾಗೂ ಹನಿ ನೀರಾವರಿ ಪೈಪ್ ಸುಟ್ಟು ಸುಮಾರು ಎಂಟು ಲಕ್ಷ ರು ನಷ್ಟವಾಗಿದ್ದು, ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದು ಎಂದು ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ವಿರೂಪಾಕ್ಷಪ್ಪ ಹಾಗೂ ಕಂದಾಯ ನಿರೀಕ್ಷಕ ರಾಜೀವ್ ಜಂಟಿ ಸಮೀಕ್ಷೆ ನಡೆಸಿ ಮಾತನಾಡಿದ್ದಾರೆ.
ರೈತರ ಸಮಸ್ಯೆ ಏನಂದ್ರೆ ಸರ್, ಇಲ್ಲಿ ಅವ್ನ ಟ್ರಾಕ್ಟರ್ ಟ್ರಾಕ್ಟರ್ ಅಥವಾ ಇವ್ರು ಬರ್ತಾರ ಅಂತ ನಮ್ಗೆ ಆ ಮೈಂಡ್ ಇರಲ್ಲ.
ಶಾಸಕ ಟಿ ರಘುಮೂರ್ತಿ ದೂರವಾಣಿ ಮೂಲಕ ರೈತನಿಗೆ ಆತ್ಮಸ್ಥೈರ್ಯ ತುಂಬಿ ರೈತನಿಗೆ ಸೂಕ್ತ ಪರಿಹಾರ ದೊರಕಿಸಿಕೊಡುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ.
ಯಾವ್ದೋ ಒಂದು ಮನೆ ಆದ್ರೆ ಮಾಡಾದ್ರೆ ಟೀ ಹಾಕೊಂಡು ಹೋಗ್ಬೋದು.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ತೋಟಕ್ಕೆ ಬೆಂಕಿ ಬಿದ್ದ ಹಿನ್ನೆಲೆಯಲ್ಲಿ ರೈತನಾದ ಶಿವಣ್ಣ ತೀವ್ರವಾಗಿ ಆಘಾತಗೊಂಡಿದ್ದಾರೆ.
ಇದು ಹಂಗಾಗಲ್ಲ ಸರ್. ಇವತ್ತು ಕರೆದು ಕೂಲಿಯವ್ರನ್ನ ಇನ್ನು ತಿಂಗಳಾಗುತ್ತೆ ಬರಕ್ಕೆ ಯಾಕನ್ನ ಕ್ಲೀನ್ ಮಾಡಿ. ಮತ್ತೆ ಈ ನೋಡಿ ಏನಾಗಲ್ಲ, ಎಲ್ಲ ಬಿಸಾಡ್ತಾರೆ, ಬೆಟ್ಟಕ್ಕೆ ಕಟ್ಕೊಂಡು ಬೀಳೋದು.
ಈಗಾಗಲೇ ಸಾಲ ಸೂಲ ಮಾಡಿಕೊಂಡು ಸುಮಾರು ಎಂಟು ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ದ ತೋಟ ಇನ್ನೇನು ಫಸಲು ಬಿಟ್ಟು ತನ್ನ ಬದುಕು ಹಸನಾಗಿಸುತ್ತದೆ ಎಂಬ ಕನಸನ್ನ ಹೊತ್ತುಕೊಂಡಿದ್ದ ಮತ್ತು ಸಾಲದಿಂದ ಮುಕ್ತನಾಗುತ್ತೇನೆ ಎಂಬ ಆಶಾಭಾವನೆಯಿಂದ ಇದ್ದ ರೈತ ಬೆಂಕಿಗೆ ತನ್ನ ತೋಟ ಸುಟ್ಟು ಹೋಗಿದ್ದು ಬೀದಿಗೆ ಬಿದ್ದಿದ್ದಾನೆ.
ಬೆಟ್ಟಕ್ಕೆ ಬೀಳಕ್ಕೆ ಒಂದು ಕಾರಣ ಐತೆ. ಎಲ್ಲ ಬೆಟ್ಟಕ್ಕೆಲ್ಲ ಈಗ ಒಂದೇ ಸಲ ಹೋದ್ರೆ ನೆಕ್ಸ್ಟ್ ಮಳೆಗಾಲಕ್ಕೆ ಒಳ್ಳೇದಾಗ್ತದೆ, ಇದು ಹುಲ್ಲು ಬೆಳೀತೈತೆ, ಹುಲ್ಲು ಆಗ್ತೈತೆ, ಯಾವ ಥರ ಇದಾಗ್ತೈತೆ, ಕಾಯಿ ಹೋಗ್ಬಿಡ್ಬೋದು.
ವಸ್ತುನಿಷ್ಠ ವರದಿ ನೀಡುವುದರ ಜೊತೆಗೆ ತಕ್ಷಣ ಅಪಘಾತದಿಂದ ಹೊರಬರಲು ಮತ್ತು ಬದುಕು ಕಟ್ಟಿಕೊಳ್ಳಲು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನೆರವಿಗೆ ಬರಬೇಕು ಎಂದು ಆಗ್ರಹಿಸಿದ್ದಾರೆ.
ಏನಾಗಿದೆ ನೋಡಿ, ಮೇಯ್ನ್ ಇವ್ರು ಏನ್ ಮಾಡ್ತಾರಂದ್ರೆ ಕಿಡಿಗೇಡಿಗಳು ಸಣ್ಣ ಸಣ್ಣ ಗಿಡ ಮಾತ್ರ ಸುಟ್ಕೊಂಡು ಹೋಗ್ತಾರೆ.
ಈ ಸಂದರ್ಭದಲ್ಲಿ ರೈತ ಶಿವಣ್ಣ ಬಂಡೆ, ರೈತರಾದ ದೇವೇಂದ್ರಪ್ಪ, ಹನುಮಂತರಾಯ, ಚಿದಾನಂದಗೌಡ ಇತರರು ಉಪಸ್ಥಿತರಿದ್ದರು.
ಕಿಡಿಗೆ ಬೆಂಕಿಗೆ ಎಲ್ಲೋ ಬೆಂಕಿ ಇರ್ತಾರ, ಅದು ಅದ್ರ ವ್ಯಾಪ್ತಿ ಅವ್ರಿಗೆ ಗೊತ್ತಿರಲ್ಲ. ಇವಾಗ ನೋಡ್ರಿ, ಲಾಸ್ ಆಗಿದ್ದು ರೈತರಿಗೆ ಹಿಂಗ ಆಗುತ್ತಂತ ಗೊತ್ತಿದ್ದಿದ್ರೆ ಏನಾದ್ರೂ ಮಾಡ್ತಿದ್ವಿ ನಾವು. ರೈತರು ಮಾಡ್ತೀವಿ. ಈಗ ಹತ್ತು ಲಕ್ಷ ಯಾರು ಕೊಡ್ಬೇಕು ನೋಡ್ರಿ, ಅವ್ನು ಅವ್ನ್ ಈಗ ಏನಾರ ಮಾಡ್ಕೊಂಡ್ರೆ ಯಾರು ಹೊಣೆ? ಹಾಂ ಹೇಳ್ರಿ.
ಎರಡು ಸಾರಿ ಗೇಟ್ಗಳೆಲ್ಲ ಗುಂಟಾಣಿಕೆ ಕುಡಿತಿದ್ರು.
ಹಾಂ
ಅಡಿಕೆ ಗಿಡ ಕಡಿದಿದ್ರು ಒಂದು ಏಳು ಎಂಟು
ಅಣ್ಣ ಈಗ ಬಂದಾರಣ,
ಹಾಂ ಹೆಂಗೆ ಹಿಂಗಾದ್ರೆ
ಅಂತ ಹೇಳೋದು ಏನು ಅಂತ ಕಳಿಸವಾಗ ಏನು ಬಿಡು ಅಂತೇಳಿ ಕಷ್ಟ ಬಿದ್ದಿದ್ವಿ.
ಈಗ ಬಂದಾರ ಮಾತಾಡ್ತಾ ಇದ್ವಿ.
ಎಂಟು ವರ್ಷ ಸಾಕಿದ್ವಿ ಸಾಕಿದ್ವಿ ಸಾಲಗಳೆಲ್ಲ ಮಾಡಿ ಸೂಲ ಮಾಡಿ ಇದುವರೆಗೂ ಅಂತ ಚೇತರಿಸ್ಕೊಳಕ್ಕಾಗಿಲ್ಲ.
ಈಗ
ಮಾಡ್ತೀವಿ ಮಾಡ್ತೀವಿ ಆಮೇಲೆ ಇದಾಗ್ತಿಲ್ಲ ಮಾಡ್ತೀವಿ.
ನೋಡಪ್ಪ, ಈಗ ನಾನಾದ್ರೂ ಹೇಳೋದಿಷ್ಟೇ, ಇವಾಗ ನೀನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡಿಯೋದು ಅಲ್ಲೇ ಐತಿ. ಇವಾಗ ನೀನು ನೀನು ಇವಾಗ ಇದ್ರು ವೇಸ್ಟೇ, ಇಲ್ದಿದ್ರು ವೇಸ್ಟ್.
ಏನೋ ಬೆಳೆ ಬಂತು ಪರವಾಗಿಲ್ಲ ಬಿಡು ಅನ್ನೋ ದ ಅಷ್ಟರಲ್ಲಿ
ಇವಾಗ ಏನಪ್ಪ, ಇದ್ರೆ ಸಾಲ ತೀರ್ಸಕ್ಕಾಗಲ್ಲ ಇಂಥ ಸಮಸ್ಯೆಗಳಲ್ಲಿ.
ಹೌದು, ಸಾಲ ತೀರ್ಸಕ ಸಾಲ ಬಾಧೆಗಳು.
ಹಾ, ಹೋದ್ರೆ ಸಮಸ್ಯೆ ಬಗೆಹರಲ್ಲ.
ಅಷ್ಟ್ರಾಗೆ ಈ ಒಂದು ಅನಾಹುತ ಮಾಡಿ
ನಿನ್ನ ಪರಿಸ್ಥಿತಿ ಏನಾಗ್ಬೇಕು ಈಗ? ಹಾಂ, ಈಗ ನೋಡು, ಸರ್ಕಾರದವ್ರು ಬಂದರೆ ಈಗ ಅವ್ರು ಏನು ಹೇಳ್ತಾರೋ ಆ ಇದ್ರ ಮೇಲೆ ಆ ನೀನು ಏನಾರ ಮಾಡಿ ಧೈರ್ಯ ತಗೋಬೇಕು. ಇಲ್ಲ ಅಂದ್ರೆ ನೀನು ನೀನು ಏನಾರ ಮಾಡ್ಕೊ.
ಯಾವ ರೀತಿ ಧೈರ್ಯ ತಗೋಬೇಕು ಮಮ್ಮ?
ಹ್ಞೂ
ನಾವು ಧೈರ್ಯ ತಗೊಳಕಲ್ಲ. ಎಲ್ ಇದನ್ನ ಬೋರುಗಳು ಹಾಕ್ಸ್ಕೊಂಡು ಎಷ್ಟು
ಹಾಂ
ಧೈರ್ಯ ತಗೋಬೇಕ, ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲ ಕೊಟ್ರೆ ಸಾಲ ಬಿಡ್ತಾರ.
ಬೋರ್ ನೀವು ಕಂಡಂಗ ಬೋರ್ ಎಷ್ಟು ಹೇಳಿ ಎಷ್ಟು ಮಾಡ್ಬೇಕು ಹೇಳೋ. ಇದಕ್ಕಿಂತ ನಾವೇನು ವಿಷ ಕೂಡ ಸಾಯೋದು ಬೇಕಾ? ಎಷ್ಟು ಉಳ್ದೈತೆ ನಮ್ಮ ಪರಿಸ್ಥಿತಿ, ಏನು ಉಳ್ದಿಲ್ಲ ಅಂತ ಈಗ.
ನಾವ್ ಅಡಿಕೆ ಕೊಟ್ಟು ಅಡಿಕೆ ಸುಟ್ಟೈತೆ ಅಂದ್ರೆ ಸಾಲ ಕೊಟ್ರೆ ನಮಗೆ ಬಡ್ಡಿ ಬಿಡ್ತಾರೆ ಯಾರಾದ್ರೂ, ಇಲ್ಲ ಸಾಲ ಕೊಡ್ಬೇಡ್ರಿ ಅಂತ ಹೇಳ್ತಾರ.
ಹಾ,
ಯಾವ್ದು ಬಿಡಲ್ಲ.
ತೀರಾ ಒಂದ್ ಸ್ವಲ್ಪ ಒಂದು ಮೂಲೆಗನ್ನಾದ್ರೆ ಧೈರ್ಯ ಹಿಡ್ಕೋಬೋದು. ಇಡೀ ಫ್ಲಾಟೇ ಹೋದಾಗ ನಾನು ಯಾವ ರೀತಿ ಹಿಡ್ಕೋಬೇಕು?
ಈಗ ಸರ್ ನೀವು ಏನು ಮಾಡ್ತೀರಾ ಬಂದಿದ್ದೀರ ಈಗ
ಏನು ಮಾಡ ನಿರ್ಗತಿಗೆ ಹಾಕಿದ್ವಿ ನಾವೀಗ. ಏನು ನಮ್ಮ ಬ- ಸಾಲಗಳಾಗ ಸಿಕ್ಕಿ ಬಿದ್ದು ಇದು ಇದು ಬೆಳೀತು ಬಂತ್ ಫಸಲು ಹೆಂಗ ಕೈ ಕೊಡ್ತೀವಿ.
ನಮ್ಮ ಆರ್ I ಸಾಹೇಬರು ಬಂದಾರೆ. ಹಾಂ, ವರದಿ ಇನ್ನೂ ತಗೋಬೇಕು.
ವರದಿ ಅದೇ ಇವತ್ತು ಇಷ್ಟು ಹೊರಗೆ ಕೇಳ್ಕೊಳ್ಳ.
ಇವತ್ತು ಬರಕ್ಕೆ ಕೇಳಿದಾರೆ ಸರ್, ಇವತ್ತು ಹೋಗಿ ಬರಕ್ಕೆ ಕೇಳಿದ್ದಾರೆ
ಫೈರ್ ಆಫೀಸರು ಕೊಡ್ತೀವಿ ಅಂತ ಹೇಳಿದ್ರು.
ಸರ್. ಈಗ ನೋಡಿ ಸರ್, ವರದಿ ಕೊಡೋದು ಮತ್ತೆ ಇವೆಲ್ಲ ನೋಡ್ರಿ, ಆತಂದು ಹೋದ ವರ್ಷ ಸುಟ್ಟೋಗೈತೆ, ವರದಿ ಕೊಟ್ಟು ವರ್ಷ.